ಎಲ್ಲರೂ ನನ್ನ ಬಳಿಗೆ ಬರ್ರಿ. ಹಾಲೆಲೂಯಾ, ಹಾಲೆಲೂಯಾ. ಯಾರ ಬಳಿಯಲ್ಲಿ? ಆಮೆನ್. ನಿಮ್ಮ ಕಷ್ಟ ಬಂದಾಗ, ನಿಮಗೆ ನೋವು ಬಂದಾಗ, ನೀವು ಬಾಧೆಲಿರುವಾಗ ನಿಮ್ಮ ರಿಲೇಷನ್ಗಳು ನಿಮ್ಮನ್ನು ಕರೆಯಲ್ಲ. ಅಯ್ಯೋ, ಕರೆದು ಬಿಟ್ರೆ ಎಲ್ಲಿ ನನಗೆ ಹಣ ಕೇಳ್ತಾನೋ, ಕರೆದು ಬಿಟ್ರೆ ಎಲ್ಲಿ ನನ್ನ ಮನೆಯಾಗೆ ಉಳ್ಕೊಂಡ್ಬಿಡ್ತಾನೋ, ಅಲ್ಲಮ್ಮ, ಕರೆದು ಬಿಟ್ರೆ ನನ್ನ ಕಡೆಗೆ ಏನ್ ಬೇಡ್ತಾನೋ, ಅಯ್ಯೋ ಕರೆದು ಬಿಟ್ರೆ ಅವನಿಗೆ ಯಾರು ಮಾಡಿ ಹಾಕೋದು, ಎಲ್ಲ ರೀತಿಯಲ್ಲಿ ಆಲೋಚನೆ ಮಾಡ್ತಾರೆ. ಹಲ್ಲೆಲೂಯಾ. ಆದ್ರೆ ನನ್ನ ದೇವರು ಹೇಳ್ತಾ ಇದ್ದಾನೆ, ಕಷ್ಟ ಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ. ಹಲ್ಲೆಲೂಯಾ. ನಾನು ನಿಮಗೆ ಏನ್ ಕೊಡ್ತೇನೆ? ವಿಶ್ರಾಂತಿಯನ್ನ, ಸಮಾಧಾನವನ್ನ, ಸಂತೋಷವನ್ನ ನಾನು ನಿಮಗೆ ಕೊಡ್ತೇನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಲೋಕವು ನಮ್ಮನ್ನ ಯಾವುದರಿಂದ ಅಗಲಿಸ್ತದೆ? ದೇವರ ಸನ್ನಿಧಾನದಿಂದ ಅಗಲಿಸ್ತದೆ, ಸಂತೋಷದಿಂದ ಅಗಲಿಸ್ತದೆ, ಸಮಾಧಾನದಿಂದ ಅಗಲಿಸ್ತದೆ, ಸಂತೃಪ್ತಿಯಿಂದ ಅಗಲಿಸ್ತದೆ, ಸುಜ್ಞಾನದಿಂದ ಅಗಲಿಸ್ತದೆ, ಸುಶಿಕ್ಷಣದಿಂದ ಅಗಲಿಸ್ತದೆ, ಸಜ್ಜನರ ಸಹವಾಸದಿಂದ ಅಗಲಿಸ್ತದೆ, ಸಂಕಲ್ಪಗಳಿಂದ ಅಗಲಿಸ್ತದೆ. ಆಮೆನ್. ಹಲ್ಲೆಲೂಯಾ. ದೇವರ ಸನ್ನಿಧಾನ ಎಲ್ಲ ಕಳ್ಕೊಂಡ್ಬಿಟ್ವಿ ಅಂತ ಅರ್ಥ. ದೇವರ ಸನ್ನಿಧಾನವೆಂಬ ಒಂದು ಕೊಂಡಿ ದೂರ ಆಯ್ತಂದ್ರೆ ಸಂತೋಷ ಕಳೆದು ಹೋಗ್ತದೆ, ಎರಡನೇದು ಸಮಾಧಾನ ಕಳೆದು ಹೋಗ್ತದೆ, ಮೂರನೇದು ಸಂತೃಪ್ತಿ ಕಳೆದು ಹೋಗ್ತದೆ, ನಾಲ್ಕನೇದು ಸುಜ್ಞಾನ ಕಳೆದು ಹೋಗ್ತದೆ, ಐದನೇದು ಸುಶಿಕ್ಷಣ ಕಳೆದು ಹೋಗ್ತದೆ, ಆರನೇದು ಸಜ್ಜನರ ಸಹವಾಸ ಕಳೆದು ಹೋಗ್ತದೆ, ಏಳನೇದು ನಮ್ಮ ಸಂಕಲ್ಪಗಳು ಕಳೆದು ಹೋಗ್ತದೆ. ಹಾಲೆಲೂಯಾ, ಹಾಲೆಲೂಯಾ.